ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome to my new vlog. So ಈಗ ಟೈಮ್ ಐದು ಮುಕ್ಕಾಲಾಗಿದೆ. ಮಗ ಬೇರೆ ಮಲ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಏನಾದರೂ ಸುಮ್ಮನೆ ಕೂತಿರ್ಬೇಕಲ್ಲ ಅಂಥೇಳಿ ಒಂದು ಕೆಲಸ ಮಾಡುವ ಅಂಥೇಳಿ ಅಂದ್ಕೊಂಡೆ. ಅದೇನೆಂದರೆ ಮದುವೆಗೆ ಗಿಫ್ಟ್ ಬಂದಿತ್ತಲ್ಲ ಫೋಟೋಸೆಲ್ಲ, ಅದೆಲ್ಲ ಹಾಗೆ ಇದ್ದಿತ್ತು, ತುಂಬ ಟೈಮಿಂದ ಕ್ಲೀನ್ ಮಾಡಲೇ ಇಲ್ಲ. ಸೊ ಇವತ್ತು ಅದನ್ನು ನಿಮ್ಮ ಜೊತೆ ಫೋಟೋ ಶೇರ್ ಮಾಡಿಕೊಂಡು ಕ್ಲೀನ್ ಮಾಡುವ ಅಂಥೇಳಿ ನೋಡ್ತಾ ಇದ್ದೀನಿ. ಸೊ let's go, ಬನ್ನಿ ತೋರಿಸ್ತೀನಿ. ಅಬ್ಬಾ, ತುಂಬ ವೆಯ್ಟ್ ಇದೆ ಫೋಟೋ. ಫೋಟೋಸೆಲ್ಲ ಕ್ಲೀನ್ ಮಾಡ್ತಾ ಟೈಮ್ ಆದದ್ದೇ ಗೊತ್ತಾಗಲಿಲ್ಲ. ಹತ್ತು ನಿಮಿಷದಿಂದ ಫೋಟೋಸೆಲ್ಲ ಕ್ಲೀನ್ ಮಾಡ್ತಾನೇ ಇದ್ದೆ. ಹಾಗೆ ತುಂಬಾ ಧೂಳು ಕೂಡ ಇದ್ದಿತ್ತು. ಮತ್ತು ಹೊರಗೆ ಸಂಜೆ ಆದ್ದರಿಂದ ಹೊರಗೆಯಿಂದ ಬಿಸಿಲು ಕೂಡ ತುಂಬ ಬಿಸಿಲು ಹೊಡಿತಾನೇ ಇತ್ತು. ಆದರೂ ಕ್ಲೀನ್ ಮಾಡಿದೆ. ಹಾಗೆ ಸ್ವಲ್ಪ ಕ್ಯಾಮರಾ ಕೂಡ ಆಫ್ ಆಗ್ತಾಯಿತ್ತು. ಆಫ್ ಆಗ್ತಾಯಿತ್ತು ಅಂದರೆ ರೆಕಾರ್ಡ್ ಆಗ್ತಾಯಿತ್ತು, ಬಟ್ ಸ್ಕ್ರೀನ್ ತೋರ್ತಾ ಇರಲಿಲ್ಲ. ಅದನ್ನೆಲ್ಲ ಸರಿ ಮಾಡಿಕೊಂಡು ಹಾಗೂ ಹೀಗೂ ಅಂಥೇಳಿ ಕ್ಲೀನ್ ಮಾಡಿದೆ. ನೋಡಿ, ನಾನು ಕ್ಲೀನ್ ಮಾಡ್ತಾ ಇರೋದು ಜಸ್ಟ್ ಫೋರ್ ಫೈವ್ ಫೋಟೋಸ್ ಅಷ್ಟೇ. ಆದರೂ ತುಂಬ ಹೊತ್ತಾಗಿತ್ತು. ಆದ್ರೂ ಬೇಗನೆ ಕ್ಲೀನ್ ಮಾಡಿದೆ. ಮತ್ತೆ ಲೇಟ್ ಆದರೆ ಮಗ ಎದ್ಬಿಡ್ತಾನೆ ಅಂಥೇಳಿ, ಅವನಿದ್ದರೆ ಮತ್ತೆ ಆ ಧೂಳೆಲ್ಲ ಅವನಿಗೂ ಹೋಗುತ್ತೆ ಅಂಥೇಳಿ ಬೇಗ ಕ್ಲೀನ್ ಮಾಡ್ತಾ ಇದ್ದೆ. ಅವನಂತೂ ಒಂದು ಕೆಲಸನೂ ಸರಿಯಾಗಿ ಮಾಡೋದಕ್ಕೆ ಬಿಡೋದಿಲ್ಲ, ಅಲ್ಲೇ ಬಂದು ತೊಂದರೆ ಕೊಡ್ತಾ ಇರ್ತಾನೆ. ಹಾಗಾಗಿ ಅವನು ಮಲ್ಕೊಂಡವಾಗ ಏನಾದರೂ ಕೆಲಸ ಮಾಡ್ಬೋದು ಅಂಥೇಳಿ ಅಂದ್ಕೊಂಡಿದ್ದೆ. ಕ್ಲೀನ್ ಅಂತೂ ಮಾಡಿದೆ, ಆದರೆ ಅಷ್ಟೊಂದು ಸರಿ ಆಗಿಲ್ಲ. ಇನ್ನೊಂದು ಸರಿ ಮತ್ತೆ ಕ್ಲೀನ್ ಮಾಡಬೇಕು. ನಾನು ಜಸ್ಟ್ ನೀರಲ್ಲಿ ಒಂದು ಬಟ್ಟೆಯಿಂದ ಒರೆಸಿದ್ದು ಅಷ್ಟೇ. ಇನ್ನೊಮ್ಮೆ ಕ್ಲೀನ್ ಮಾಡಿ ಒರೆಸೋಣ ಅಂಥೇಳಿ ನಾನು ಅದನ್ನು ಹಾಗೆ ಬಿಟ್ಟೆ. ಹಾಗೆ ಸ್ವಲ್ಪ ಹೊತ್ತಾದಮೇಲೆ ಮಗ ಕೂಡ ಎದ್ದ.
ಅವನು ಎದ್ದು ಅಳ್ತಾ ಇದ್ದ. ಆ ಕ್ಲಿಪ್ಪಿಂಗ್ಸ್ನ ಬೇಕಾದರೆ ನಾನು ಆ್ಯಡ್ ಮಾಡ್ತೀನಿ. ಅಂತೂ ಫೈನಲಿ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿದೆ, ಖುಷಿ ಆಯಿತು. ಈಗ ಫೋಟೋಸ್ ಬಗ್ಗೆ ನಿಮಗೆಲ್ಲರಿಗೂ ಹೇಳುವ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಮುಂದೆ ಹಾಕ್ತಾಯಿದ್ದೀನಿ ನೋಡಿ.
ಗೈಸ್, ಎಲ್ಲ ಕ್ಲೀನ್ ಮಾಡಿದೆ. ತುಂಬ ಅಂತ ತುಂಬ ಧೂಳಿದ್ದಿತ್ತು. ಸೊ ಮಾಡಿ ಕಳಿತೆ ಇನ್ನೊಂದು ಸಲ ಚೆಂದ ಮಾಡಿ ಒರ್ಸೋಕೆ ಸದ್ಯಕ್ಕೆ ಈಗ ಸಾಕಂತೇಳಿ, ನಿಮ್ಗೆ ತೋರ್ಸೋಕೆ ಈಗ ಸಾಕಂತೇಳಿ ಕಣ್ ಅಂದ್ಕೊಂಡೆ. ಫಸ್ಟ್ ಈ ಫೋಟೋ ಈ ಫೋಟೋ ತೆಗ್ದಿದ್ದ ಇದು ಮದುವೆಗೆ ನನ್ನ ತಂಗಿ ಗಿಫ್ಟ್ ಕೊಟ್ಟಿದ್ದು. ಇದು ಫಸ್ಟು ಇಲ್ಲಿದೆ ಇಲ್ಲಿದೆ ಫೋಟೋ. ಈ ಫೋಟೋ ಫಸ್ಟು ನನ್ನ ಹುಡುಗನ ಕಡೆ ನೋಡೋಕೆ ಬಂದವಾಗ ಹೊಸ ಸ್ಯಾರಿ ಇದು. ಆ್ಯಕ್ಚುಲಿ ಇದು ಹೊಸ ಸ್ಯಾರಿ ಇನ್ನೂ ಇತ್ತು. ಹುಡುಗನ ಕಡೆಯವರು ನೋಡೋಕೆ ಬಂದವಾಗ ಈ ಸ್ಯಾರಿನ ಉಟ್ಕೊಂಡಿದ್ದೆ ಫಸ್ಟ್ ಇದು. ಈ ಫೋಟೋ ತೆಗೆದಿದ್ದು ನನ್ನ ಚಿಕ್ಕಮ್ಮ ಅವರ ಕ್ಯಾಮ್ರಾದಲ್ಲಿ ತೆಗೆದಿದ್ದು. ತುಂಬ ಚೆಂದ ಆಯಿತು ಈ ಫೋಟೋ ಅಂತೂ ನಂಗೆ ಇಷ್ಟ ಆಯಿತು. ಸುಮಾರು ಫೋಟೋ ಆಯಿತು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ ಈ ಫೋಟೋ ನಾನು. ಈ ಫೋಟೋ ಅವರು ಮರವಂತೆ ಬೀಚಲ್ಲಿ ಹೋದವಾಗ ತೆಗೆದಿದ್ದು. ನಾ ಈ ಫೋಟೋ ಕಂಡವಾಗ ನಗಾಡ್ತೇವೆ ಅಂತ ನಂಗೆ ಗೊತ್ತಿಲ್ಲ. Then ಈ ಫೋಟೋ ಇತ್ತಲ್ಲ, ಇದು ಇದು ನಮ್ಮದು ಫಸ್ಟ್ ಹೂ ಮುಡ್ಸೋ ಶಾಸ್ತ್ರ ಅಂತಿರುತ್ತಲ್ಲ, ಹುಡುಗಿ ಇದು ಇತ್ತ ಹುಡುಗನ ಕಡೆಯವರೆಲ್ಲ ಬಂದು ಹುಡುಗಿನ ಕಂಡು, ಇದು ಫಸ್ಟಿಗೆ ಹೂ ಮುಡ್ಸೋ ಶಾಸ್ತ್ರಕ್ಕಿಂತ ಮುಂಚೆ ಅಂದರೆ ಫಸ್ಟ್ ಮನೆ ಕಾಮನ ಅಂತಿರುತ್ತಲ್ಲ, ಅಷ್ಟೊತ್ತಿಗೆ ಬಂದವಾಗ ಈ ಫೋಟೋ ತೆಗ್ದದ್ದು ಬಿಸಿಲು ಹೊಡಿತಿತ್ತು. ಆಮೇಲೆ ಈ ಫೋಟೋ ಹೂ ಮುಡ್ಸೋ ಶಾಸ್ತ್ರ ಅಂತಿರುತ್ತಲ್ಲ, ಹುಡುಗ ಹುಡುಗಿ ಒಪ್ಪಿಗೆ ಅಂತಾದಮೇಲೆ ಹೂ ಮುಡ್ಸೋ ಶಾಸ್ತ್ರ ಇರುತ್ತಲ್ಲ, ಅಷ್ಟೊತ್ತಿಗೆ ತೆಗ್ದಿರೋದು ಫೋಟೋ ಇದು. ಇದು ತೆಗ್ದಿದ್ದು ಗಣೇಶಣ್ಣ, ಇವ್ರ ರಿಲೇಷನ್, ನಮ್ಮ ರಿಲೇಷನ್. ಆಯ್ತು, ಇದು ನನ್ನ ತಂಗಿ ಕೊಟ್ಟದ್ದು. Thank you so much. Like ಇತ್ತು ಫೋಟೋ, ನಂಗೆ ಇಷ್ಟ ಆಯಿತು. ಆಫ್ ಮಾಡ್ತಾ ಇರುತ್ತೆ. ಇದು ಇತ್ತು ಅಪ್ಪ, ಇದು ಇದ್ರ ಒಳಗಿದೆ ಧೂಳು, ಇಲ್ಲೆಲ್ಲ ಇದು ತೆಗ್ದಿದೆ. ಈ ಫೋಟೋ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೇಳಿ ಹಾಕಿ, ಬಟ್ ಇದು ಯಾರು ಕೊಟ್ಟದಂಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ಸ್ ಯಾರೋ ಕೊಟ್ಟಿದ್ದು, ಸುಮಿತ್ರಾ ಅವ್ರ ನಮಿತಾ ಕೊಟ್ಟದ್ದು, ಯಾರಂತ ಗೊತ್ತಿಲ್ಲ. ಇದಷ್ಟೇ ಹೂ ಮುಡ್ಸೋ ಶಾಸ್ತ್ರದ ಮತ್ತಿಗೆ ಫೋಟೋ. ಈ ಸ್ಯಾರಿ ನನ್ನ ರಿಲೇಟಿವ್ಸ್ ಮದುವೆಗೆ ಒಂದು ಸಲ ತಗೊಂಡದ್ದು. ಅದು ಕೊರೋನಾ ಟೈಮಿಗೆ ಆ ಮದುವೆಗೆ ಹೋಗ್ತಾ ಇಲ್ಲ ಆಯಿತು. ಅದಾದಮೇಲೆ ನನ್ನ ಕಾಲೇಜ್ ಡೇಗೆ, ಲಾಸ್ಟ್ ಕಲ್ಚರಲ್ ಡೇಗೆ, ಕಲ್ಚರಲ್ ಡೇಗೆ ಹೌದು, ಕಲ್ಚರಲ್ ಡೇಗೆ ಈ ಈ ಸ್ಯಾರಿ ಉಟ್ಕೊಂಡು ಹೋಗಿದ್ದೆ. ಅದಾದಮೇಲೆ ಅದೇ ಫಸ್ಟದ್ದು, ಮತ್ತು ಯಾವತ್ತೂ ಉಡಲಿಲ್ಲ. ಮತ್ತು ನನ್ನ ಹತ್ರ ಸೀರೆ ಕಲೆಕ್ಷನ್ ಇರಲಿಲ್ಲ. ಇದು ಫಸ್ಟ್ ಸ್ಯಾರಿ ಇದಕ್ಕೆ. ಇದು ನಾನು ತಗೊಂಡದ್ದು ನನ್ನ ಫಸ್ಟ್ ಸ್ಯಾರಿ ಇದು. ಮನೆ ಟೈಮ್ ನನ್ನ ನೆನಕ್ಕೆ ಒಂದು ಸ್ಯಾರಿ ತಗೊಂಡಿದ್ದೆ, ಅದು ಹತ್ತು ಹತ್ತು ವರ್ಷ ಆಯಿತು ಕರೆಕ್ಟ್. ಅದಿಲ್ಲ ಈಗ ಸ್ಯಾರಿ. ಇದು ಫಸ್ಟ್ ತಗೊಂಡದ್ದು ಲೆಕ್ಕ. ಅದಾದಮೇಲೆ ಅಲ್ಲ, ಈ ಸೀರೆ ಫಸ್ಟ್ ತಗೊಂಡದ್ದು, ಕಡೆಗೆ ಈ ಸೀರೆ. ಈ ಸೀರೆ ಉಡಲಿಲ್ಲ ಆಗಿತ್ತು ಈ ಸ್ಯಾರಿ. ಸೊ ಹಾಗೆ ಉಳಿದಿತ್ತಲ್ಲ, ಹೊಸದೇ ಅಲ್ಲ, ಒಂದೇ ಸಲ ಹಾಕಿದ್ದು ಕಾಲೇಜಿಗೆ ಅಂತೇಳಿ. ನಾನು ಇದು ಈ ಶಾಸ್ತ್ರಕ್ಕೆ ಎಂತ ಅಂತಾರೆ, ಹೂ ಮುಡೋ ಶಾಸ್ತ್ರಕ್ಕೆ, ಹೂ ಮುಡೋ ಶಾಸ್ತ್ರ ಬಂದು ಕಣ್ಣು ಹೂ ಮುಡಿತು ಅಂದರೆ ಹೂ ಮುಡಿಸಿ ಊಟ ಮಾಡ್ಕೊಂಡು ಹೋಗೋ ಶಾಸ್ತ್ರ ಅದು. ಅದೆಲ್ಲ ಜಾತ್ರೆ ಇತ್ತು ನನಗೆ ಗೊತ್ತಿಲ್ಲ, ಬಟ್ ನಮ್ಮದ್ರಲ್ಲಿ ಇತ್ತು. ಮತ್ತು ಇವ್ರ ಹತ್ರ ಹೇಳಿದ್ದೆ ನಾನು, blue colour blouse, so blue colour shirt ಹಾಕ ಬನ್ನಿ ಅಂಥೇಳಿ. ತಲೆ ಕೆಟ್ಟೋಯ್ತು ಯಾವುದೋ ಹೊತ್ತಿನಾಗೆ ಪಿಂಕ್ ತಕೊಂಡೆ ಅಂತೇಳಿ ಹೇಳ್ರು. ಸೊ ಪಿಂಕ್ ಶರ್ಟ್ ಇತ್ತು, ಅದೇ ಬ್ಲೂ ಕಲರ್ ತಗೊಂಡಿದ್ದಲ್ಲ, ತಗೊಳ್ಳಿಲ್ಲ, ಇರಲಿ ಬಿಡಿ. ಆ್ಯಂಡ್ ಕಡೆಗೆ ಕಡೆ ಇದು ನನ್ನ ಫೇವ್ರೇಟ್ ಗಣಪತಿ, ನನ್ನ ಫೇವ್ರೇಟ್ ಗಣಪತಿ. ಇದು ಯಾವುದು ಯಾರೋ ಅಂದರೆ ಮದುವೆಗೆ ಒಂದು ಬಾಯ್ಸ್ ಕೊಟ್ಟದ್ದು ಅನ್ಸುತ್ತೆ ಇದು, ಅಥವಾ ಅದು ಅದನ್ನ ಕಡೆ ತೋರಿಸ್ತೆ. ಇದು ನನ್ನ ಫ್ರೆಂಡ್ಸ್ ಯಾರೋ ಕೊಟ್ಟದ್ದು, ಅಂದರೆ ಬಾಯ್ಸ್ ಗ್ಯಾಂಗ್ ಕೊಟ್ಟದ್ದು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ ಯಾರು ಕೊಟ್ಟದಂದ ಹೇಳಿ. ನಾನು ಯಾರ ಹತ್ರ ಕೇನ್ ಕೊಯ್ಲಿಲ್ಲ, ಹಾಗಾಗಿ ಗೊತ್ತಿಲ್ಲ. ಅಂತೂ ನನ್ನ ಫ್ರೆಂಡ್ಸೇ ಯಾರೋ ಕೊಟ್ಟದ್ದು, ಅದಂತೂ ಕನ್ಫರ್ಮು. ಇದು ನನಗೆ ಇಷ್ಟನೇ ಗಣಪತಿ. ಇದು ದೇವ್ರ ಮನೇಲಿ ಇಡೋಕ್ಕೆ, ದೇವ್ರ ಮನೇಲಿ ಫುಲ್ ಆಯ್ತು ಫೋಟೋಸ್ ಎಲ್ಲ, ಸೊ ಇಲ್ಲಿ ಮೇಲೆ ಹಾಕಿದ್ದು ನಾವು. ಇದು ನನಗಿಷ್ಟ, ನಂಗೆ ಇಷ್ಟ ಆಯ್ತು ಈ ಫೋಟೋ. ಮತ್ತು ದೊಡ್ಡ ದೊಡ್ಡ ಫ್ರೇಮೆಲ್ಲ ಖುಷಿ ಆಯಿತು ಇದು. Then last ನನಗೆ ಈ ಫೋಟೋ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮ್ಮದೇ ಫೋಟೋ ನನಗೆ ಇಷ್ಟ ಆಯಿತಾ.
ಒಳ್ಳೆ ಆಯ್ತು. ಆ್ಯಕ್ಚುಲಿ ಇದು ಹಾಂ ಆ್ಯಕ್ಚುಲಿ ಇದು ಅಣ್ಣನ ಫ್ರೆ ಅಣ್ಣನ ಫ್ರೆಂಡ್ಸ್ ಕೊಟ್ಟದ್ದು, ಅಲ್ಲಿ ಹಾಕೋಕಂತೇಳಿ ಕೊಟ್ಟದ್ದು. ಅಂದರೆ ಏಳು ಜೊತೆಲಿ ಹಾಕೋಕಲ್ಲ, ಮನೆಗೆ ಹಾಕೋಕಂತೇಳಿ ಕೊಟ್ಟದ್ದು. ಅದು ಮಿಸ್ ನಮ್ಮ ಫೋ ನಮ್ಗೆ ಗಿಫ್ಟ್ ಮಾಡ್ರೆ ಗಿಫ್ಟೆಲ್ಲ ಗಂಡನ ಮನೆಗೆ ಬರ್ತೈತಲ್ಲ, ಹಾಗಾಗಿ ನಮ್ಮೊಟ್ಟಿಗೆ ಬಂತು. ಅಣ್ಣ ಹೇಳ್ದ ಇರಲಿ ಅಲ್ಲೇ ಹಾಕಿ ತೊಂದರೆ ಇಲ್ಲ, ತಗೊಂಡ್ರೆ ಆಯ್ತಲ್ಲ ಇರಲಿ ಅಂಥೇಳಿ. ಇದು ಸೇಮ್ ಹೂ ಮುಡಿಸೋ ಶಾಸ್ತ್ರ ದಿನನೇ ತೆಗ್ದಿರೋ ಫೋಟೋ. ಇವತ್ತಿತ್ತ ಬಿಸಿಲು ಆಗಿತ್ತು, ಸೂರ್ಯ ಈಚೆಗೆ ತಿರುಗಿಲ್ಲ ಹಾಗಾಗಿ. ಸೊ ಇದೊಂದು ಫೋಟೋ, ಇದು ನಂಗೆ ಇಷ್ಟ ಆಯ್ತು. ಅಲ್ಲಿ ಟಿ ವಿಗಿಂತ ಮೇ ಟಿ ವಿ ಟಿ ವಿಗಿಂತ ಮೇಲೆ ಹಾಕಿದ್ದು ನಂಗೆ ಇಷ್ಟ ಆಯಿತು. ಅರೆ ಒಂದು ಸಲ ಎರಡು ವರ್ಷ ಆಯ್ತು ನಾವು ಮದುವೆ, ಎರಡು ವರ್ಷದಲ್ಲಿ ಒಂದೇ ಸಲ ನಾವು ಇದನ್ನು ಫೋಟೋ ತೆಗ್ದು ಕ್ಲೀನ್ ಮಾಡತ್ತೆ. ಈಗ ಎಂತಕ್ಕೂ ಪುರ್ಸೊತ್ತಾಗ್ತಿಲ್ಲ, ಮಗ ಅವ್ನು ಮಲ್ಕಂಡ್ಕ ಅವ್ನು ಮಲ್ಕಂಡೆ ಎಂತ ಮಾಡೋಕ್ಕಾಗ್ತಿಲ್ಲ. ನಡೀತಾ ಹರಿತಾನ ಹರಿತಾ ನಿಂತ್ಕೊಂತ ಈಗ, ಹಾಗಾಗಿ ಎಂಥ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅವನೊಟ್ಟಿಗೆ ಒಬ್ಬರು ಬೇಕೇ. ಸೊ ಈಗ ಮಲ್ಕಂಡ, ಅದಕ್ಕೋಸ್ಕರ ಈ ಕೆಲಸ ಆಯಿತು. ಇಷ್ಟೇ ನಮ್ಮದು. ಅಂದರೆ ಇಷ್ಟೇ ಅಂದರೆ ನಮ್ಮ ಫೋಟೋ ಅಂತೇಳಿ ಬಂದದ್ದು ಇಷ್ಟೇ. ಕೊಟ್ಟವ್ರಿಗೆಲ್ಲ thanks, ಖುಷಿ ಆಯ್ತು ನನಗೆ. ನಮ್ಗೆ ನಾನು ಯಾವುದು ಫೋಟೋಸ್ ಎಲ್ಲ ನಂದು ಫ್ರೇಮೆಲ್ಲ ಹಾಕೋದು ಕಮ್ಮಿ ಅಂಥದ್ದು ಹಿಂಗಿಂದೆಲ್ಲ ಕೊಟ್ಟರೆಲ್ಲ ಖುಷಿ ಆಯ್ತು. ಹಾಂ, ಇಷ್ಟೇ ಅಲ್ಲ, ಮತ್ತು ಯಾರೋ ಫ್ರೆಂಡ್ಸ್ ಮತ್ತು ಕೃಷ್ಣ ರುಕ್ಮಿಣಿ ಅಂಥೇಳಿ ಅವ್ರ ಫ್ರೆಂಡ್ ಒಬ್ಬರು ಕೊಟ್ಟರು, ಕೃಷ್ಣ ರುಕ್ಮಿಣಿದು. ಅದು ಅದೊಂದು ಟೈಪ್ ಇತ್ತು. ಆಫ್ ಆಯ್ತಲ್ಲ. ಹಾಂ, ಕೃಷ್ಣ ರುಕ್ಮಿಣಿದು ಕೊಟ್ಟಿರ, ಅದು ಎರಡಿತ್ತು. ಕೃಷ್ಣ ರುಕ್ಮಿಣಿ ನಾವು ಇಟ್ಕೊಳ್ಳಿಲ್ಲ, ನಾನು ಮ ಬೆಡ್ರೂಮಲ್ಲಿ ಹಾಕಿಟ್ಟಿದ್ದಾಯ್ತು. ಅದು ಯಾರೋ ಹೇಳ್ರ ಕೃಷ್ಣ ಗಂಡ ಹೆಂಡತಿ ಕೃಷ್ಣ ರುಕ್ಮಿಣಿ ಫೋಟೋ ಎಲ್ಲ ಇಟ್ಕೊಂಬಕಾಗ ಅಂಥೇಳಿ. ಸೊ ನಾನೆಂತ ಮಾಡಿದೆ, ಅದನ್ನು ತೆಗೆದು ಹೊರಗೆ ಹಾಕಿದೆ. ಹಾಗಿಂದೆ ಸೇಮ್ ಗಣಪತಿ ಇನ್ನೊಂದಿತ್ತು, ಯಾರೋ ಫ್ರೆಂಡ್ಸೇ ಕೊಟ್ಟದ್ದು. ನಾನು ಇದಿಷ್ಟು ನನ್ನ ಫ್ರೆಂಡ್ಸೇ ಕೊಟ್ಟದಂತ ನಾನು ಎಣ್ಸಿದೆ. ಇದೊಂದು ನನ್ನ ತಂಗಿ ಕೊಟ್ಟದಲ್ಲ, ಇದೊಂದು ನನ್ನ ತಂಗಿ ಕೊಟ್ಟದಲ್ಲ, ಮತ್ತೆಲ್ಲ ನನ್ನ ಫ್ರೆಂಡ್ಸೇ ಕೊಟ್ಟದ್ದು ಅಂಥೇಳಿ ಎಣಿಸಿದೆ. ಸೊ ಇನ್ನೊಬ್ಬರು ನನ್ನ ಫ್ರೆಂಡ್ ಸ್ಯಾರಿ ಕೊಟ್ಟರು, ನಂಗಂತೂ ಇಷ್ಟ ಆಯಿತು. ಬೇಕಾದ್ರೆ ಆ ಸ್ಯಾರಿ ಫೋಟೋ ಈಚೆ ಬದಿ ಹಾಕ್ತೆ ಕಾಣಿ. ನಂಗೆ ತುಂಬ ಇಷ್ಟ ಆಯಿತು ಆ ಸೀರೆ, ಪಿಂಕ್ ಮತ್ತು ಸಾಫ್ಟ್ ಇತ್ತು ಸಿಲ್ಕ್, ಸಾಫ್ಟ್ ಸಿಲ್ಕ್, ಸ್ಮೂತ್ ಆಯ್ತು, ಖುಷಿ ಆಯ್ತು. ಪಟ್ಟ ಉಟ್ಕೊಂಡು ಐದು ನಿಮಿಷದಲ್ಲಿ ಸ್ಯಾರಿ ಉಡ್ಲಕ್ಕ, ಅಂದರೆ ಯಾರು ಹೆಲ್ಪ್ ಇಲ್ಲದೆ ಸ್ಯಾರಿ ಉಡ್ಲಕ್ಕ. ಸೊ ಆ ಸ್ಯಾರಿ ಒಂದು ಅದು ನನ್ನ ಫ್ರೆಂಡ್ ಕೊಟ್ಟರು. ಮತ್ತು ಹಾಂ, ಇವರು ಮೇಡದ ಫ್ರೆಂಡ್ಸ್ ಎಲ್ಲ ಕೊಟ್ಟಿರು. ಅದೆಂತಕ್ಕೆ ಅಂದರೆ ಒಂದು ಬಾಕ್ಸಲ್ಲೇ ಚಾಕ್ಲೇಟ್ಸು, ಕಡೆಗೆ ಎಂತೆಲ್ಲ ಇತ್ತಪ್ಪ, ಕಡೆಗೆ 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 ಎಂತ ಎಂತ ಕಡೆಗೆ ಹಾಂ ಕಡೆಗೆ ಮಗಿಂದು ಆಡೋದೆಲ್ಲ ಇರುತ್ತಲ್ಲ, ಗ ಗಲಗಲ ಮಾಡ್ತಲ್ಲ, ಅದೊಂದು ಎರಡು ಮೂರು ಥರದ್ದು. ಕಡೆಗೆ ಚಾಕ್ಲೇಟ್ಸ್ ಅದೊಂದು ಎರಡು ಮೂರು ಥರದ್ದು ಅಷ್ಟೇ, ನನಗೆ ಎಂತ ನೆನಪಿಲ್ಲ. ಅದೇ ಪಿ ಪಿ ಎಲ್ಲ ಇತ್ತು ಅಷ್ಟೇ. ಅಂದರೆ ಅವ್ರ ಫ್ರೆಂಡ್ಸ್ ಕೊಟ್ಟದಷ್ಟೇ. ಅವ್ರ ಫ್ರೆಂಡ್ಸ್ ಯಾರೆಲ್ಲ ಅಂದೇಳಿ ಬೇಕಾದ್ರೆ ಆ್ಯಕ್ಚುಲಿ ಆಲ್ಬಮಲ್ಲಿ ಇದು ಫೋಟೋ ಸಿಕ್ಕರೆ ನಾ ಹಾಕ್ತೆ, ಸಿಗದೇ ಇದ್ದರೆ ಇಲ್ಲ. ಸಿಗ್ಬೋದು ಆಲ್ಬಮ್ ಇತ್ತು. ಇನ್ನೊಂದು ಸಲ ನಾನು ಮದುವೆ ಆಲ್ಬಮ್ ವಿಡಿಯೋ ಮಾಡಿದೆ. ಇವತ್ತಿಗೆ ಇಷ್ಟೇ ಸಾಕಂದೇಳಿ ಅನ್ಕಂಡೆ.
ಇನ್ನೊಂದು ಗಣೇಶನ ಫೋಟೋ ಅಂದ್ನಲ್ಲ, ಇದೆ. ಇದು ಯಾರು ಫ್ರೆಂಡ್ಸ್ ಕೊಟ್ಟದ್ದು ಅಂದೇಳಿ ನಂಗಂತೂ ಸತ್ಯವಾಗ್ಲೂ ಗೊತ್ತಿಲ್ಲ. ಇದೇ ಥರದಲ್ಲೇ ಕೃಷ್ಣ ರುಕ್ಮಿಣಿದು ಎರಡು ಫೋಟೋ, ಎರಡು ಸೇಮ್ ಹಿಂಗಿಂದೆ ಇದೇ ಥರದಲ್ಲೇ ಕೃಷ್ಣ ರುಕ್ಮಿಣಿದು ಎರಡೇನೋ ಬಂದಿದ್ದು. ಅದು ಗೊತ್ತು, ಅದು ಒಂದು ಇವರು ಮೇಳದವರು ಶ್ರೀಧರಣ್ಣ ಕೊಟ್ಟದ್ದು, ಇನ್ನೊಂದು ಯಾರು ಕೊಟ್ಟದ್ದು ಗೊತ್ತಿಲ್ಲ. ಕಾಣಿ ಇದೆ ಗಣಪತಿ. ನಂಗೆ ಆಲ್ಮೋಸ್ಟ್ ನಂಗೆ ಗಿಫ್ಟ್ ಕೊಡೋದು ಅಂತಂದ್ರ ಮೇಲೆ ಎಲ್ಲರೂ ಗಣಪತಿನೇ ಹುಡ್ಕಿದ್ರೆ ನಂಗೆ ಗೊತ್ತಿತ್ತು. ಅದೊಂದು ಗೊತ್ತಿದ್ದಿದ್ದೆ ನನಗೆ ನನಗೆ ಯಾಕಂದರೆ ನಂಗೆ ಗಣಪತಿ ಅಂದರೆ ಅಷ್ಟು ಇಷ್ಟ.
ಹಾಗೆ ಇನ್ನೊಂದು ಫೋಟೋ ಇತ್ತು, ಅದು ತೋರಿಸ್ದೆ ಬನ್ನಿ. ಅದೊಂಥರ ಸ್ಪೆಷಲ್ ಫೋಟೋ, ಅದು ರೂಮಾಗಿತ್ತು. ಬನ್ನಿ ಹಾಪ.
ರೂಮ್ ಲೈಟ್ ಹಾಕಿದೆ, ಸೊ ಮಗ ಎದ್ದಾಯಿತು. ಫೋಟೋ ತೋರಿಸ್ ಐತೆ ಫೋಟೋ. ಅದು ಒಂದು ಸ್ವಲ್ಪ ಬ್ಲರ್ರಾಗಿ ಬಂದಾಗಿತ್ತು. ಇದನ್ನು ನಾನು ಇನ್ಸ್ಟಾಗ್ರಾಮಿಗೆ ಪೋಸ್ಟ್ ಮಾಡಿದ್ದೆ, ಕಾಣಿ ಬೇಕಾರೆ. ಇದೆಂತಕ್ಕೆ ಸ್ಪೆಷಲ್ ಅಂದರೆ, ಇದು ನಾವು ಫಸ್ಟ್ ಇಯರ್ ಆ್ಯನಿವರ್ಸರಿಗೆ ಮಲ್ಪೆ ಬೀಚಿಗೆ ಹೋಯಿತು. ಆನೆಗುಡ್ಡೆಗೆ ಹೋಗಿ ಅಲ್ಲಿಂದ ಮಲ್ಪೆ ಬೀಚಿಗೆ ಹೋಯ್ತು. ಅವತ್ತು ತ್ರೀ ಮಂತ್ ಪ್ರೆಗ್ನೆನ್ಸ್ ಪ್ರೆಗ್ನೆಂಟ್ ಇದ್ದಿದ್ದೆ. ಸೊ ಅವತ್ತು ಹೋದಲ್ಲೇ ಅಲ್ಲೆಲ್ಲ ಫೋಟೋ ತೆಗಿತಾರೆ, ಈ ಮುರುಡೇಶ್ವರದಾಗೆಲ್ಲ ತೆಗೀತ್ರಲ್ಲ ಹಾಗೆ ಅಲ್ಲೂ ಕೂಡ ಫೋಟೋ ತೆಗಿತಾ ಇದ್ದೀರ. ಅವರು ಫೋಟೋ ತೆಗುವ ಬನ್ನಿ ಬನ್ನಿ ಅಂದರು. ಮತ್ತು ಇವರು ಹಾಂ ಇರಲಿ ಒಂದು ಇರುತ್ತಲ್ಲ ಆ್ಯನಿವರ್ಸರಿದೆಲ್ಲ ಅಂಥೇಳಿ ಒಂದು ಫೋಟೋ ಸುಮಾರು ಪೋಸಲ್ಲಿ ತೆಗೆದಿತ್ತು. ಅವರಿಗೆ ಈ ಫೋ ಇವರಿಗೆ ಈ ಪೋಸಲ್ಲಿ ಇಷ್ಟ ಆಯ್ತು ಅಂಥೇಳಿ ಇದನ್ನು ಓಕೆ ಮಾಡ್ರು. ನನಗೇನೋ ಇದರಲ್ಲಿ ಬೇರೆ ಫೋಟೋ ಇಷ್ಟ ಆಯಿತು, ಬಟ್ ಅದನ್ನೆಲ್ಲ ಶೇರ್ ಮಾಡ್ಕೊಂಬಂತಕ ಅಂತ. ಆಮೇಲೆ ಅವರು ಇರಲಿ ಬಿಡೆ, ಸುಮಾರು ಫೋಟೋ ಇರುತ್ತೆ ಅವ್ರಿಗೆ ಮತ್ತೆ ಕರೆ ಕೆರೆ ಕೊಡೋದು ಅಂತಕ್ಕಂಥೇಳಿ ಸುಮ್ಮನೆ ಇಕ್ಕಂತ. ಇದು ಏಯ್ಟ್ ಮಂತ್ ಏಯ್ಟ್ ಅಂದರೆ ಇದು ಮಗಂದು ಏಯ್ಟ್ ಮಂತ್ ಫೋಟೋ ಶೂಟಿಗೆ ಅಂದೇಳಿ ತಂದದ್ದು, ಅದನ್ನಿಲ್ಲಿ ಹಾಕಿದೆ, ಹಿಂಗೆ ಹಾಕಿದೆ ಅಷ್ಟೇ.
ಆ್ಯಂಡ್ ಎಲ್ಲರೂ ಹೇಳುವಂಗೆ ಆ್ಯಂಡ್ ಹಾಂ, ನಾನು ಇದನ್ನು ಎಂತ ಎಡಿಟ್ ಮಾಡೋಕ್ಕೆಲ್ಲ ಹೋಗ್ತಿಲ್ಲ ಜಾಸ್ತಿ, ರಗಳೆ ಕೆಲಸ, ಅದಕ್ಕೋಸ್ಕರ ಹೀಗೆ ಹಾಕ್ತಿದ್ದೆ. ಮತ್ತು ಎಲ್ಲರೂ ಹೇಳೋಂಗೆ ಅಂತ ಕೇಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ಫಸ್ಟ್ ವೀಡಿಯೋ ಎಲ್ಲದು ನಿಮಗೆ ನೋಟಿಫೈ ಆಗುತ್ತೆ. ನೋಟಿಫೈ ಆದರೆ ಕ್ಲಿಕ್ ಮಾಡಿ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕಾಣಿ ನನಗೆ ಹೇಳ್ತೆ. Thank you so much. ಹೀಗೆ ಸಪೋರ್ಟ್ ಮಾಡ್ತೀವಿ. ಬಾಯ್.